ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೂವತ್ಮೂರ
ಹರಿ ಓಂ ಆಚಾರ್ಯ.
ಹೇಳಿ.
ಅಲ್ಲ, ಕೇಳಿಸ್ತಿರಲ್ಲ ಆಚಾರ್ಯ, ಅದಕ್ಕೆ ಹೇಳಿದೆ, ಈಗ ಕೇಳಿಸ್ತದೆ.
ಹಾ.
ಝೂಮ್ ಝೂಮ್ ಸಂಗ್ರಹ ರಾಮಾಯಣ.
ಕಸ್ತ್ವಂ ಕಪೇ ಕುತ ಕುತ ಆಗತೋಸಿ ಕಸ್ಯಾಸಿ ದೂತೋಪಕೃತಂ ಕಿಮರ್ಥಂ ತಂ ದಶಾಸ್ಯೇನ ಸಪ್ಯಮಾನ ಪ್ರಣಮ್ಯ ರಾಮಂ ಹನುಮಾನುವಾಚ. ಇದಾಗಿತ್ತು. ಏ ಕಪಿಯೇ, ಯಾರು ನೀನು, ಯಾರವನು, ಎಲ್ಲಿಂದ ಬಂದಿ, ಯಾವ ಪ್ರದೇಶದಿಂದ ಬಂದಿ, ಯಾರ ದೂತನಾಗಿದ್ದಿ, ಯಾಕೆ ನೀನು ನನಗೆ ಅಪಕಾರವನ್ನು ಮಾಡ್ತಾ ಇದ್ದಿ?
ಆಗ ಶ್ರೀರಾಮನನ್ನ ನಮಿಸಿ ಹನುಮಂತ ಈ ಮಾತಾಡಿದ. ಯಥಾ ಪ್ರಕಾರ ಅವನು ಇಷ್ಟೇ ಹೇಳಿದ್ದು. ಹುಟ್ಟು ಸ್ವಭಾ ಹುಟ್ಟು ಗುಣ ಕಪಿಗಳದ್ದು ಮರ ಹತ್ತುವುದು, ಮರ ಬಿದ್ದಾಗ ಮತ್ತೊಂದು ಮರ ಹತ್ತುವುದು ಕೂಡ ಮತ್ತೊಂದು ಗುಣ. ನಾವು ಹಣ್ಣುಗಳನ್ನ ತಿಂದೇ ಬದುಕುವುದು, ಯಾರನ್ನೋ ಕೊಂದು ತಿಂದುವ ಅಭ್ಯಾಸ ಇಲ್ಲ. ಆದ್ರಿಂದಾಗಿ ಹಣ್ಣು ತಿನ್ನುವುದಕ್ಕೋಸ್ಕರ ನಾನು ಓಡಾಡ್ಬೇಕಾದಾಗ ಈ ರಾಕ್ಷಸರು ನನ್ನ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದ್ರು. ಅವರು ದಾಳಿ ಮಾಡಿದಾಗ ನಾನು ನನ್ನ ರಕ್ಷಣೆಗೋಸ್ಕರ ಪ್ರತಿಯಾಗಿ ದಾಳಿ ಮಾಡದೆ ಹೊರತು, ರಕ್ಷಣೆಗೋಸ್ಕರ ಯಾರೇ ವ್ಯಕ್ತಿ ಆದ್ರೂ ಕೂಡ ಪ್ರತಿ ಆ ಏನಂತಾರೆ ಪ್ರತಿಕ್ರಿಯೆ ಕೊಡುವುದು ಪ್ರಕೃತಿಯಲ್ಲಿ ಅತ್ಯಂತ ಸಹಜ. ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನಾನೇನು ತಪ್ಪು ಮಾಡಿಲ್ಲ ಅಂತ ನಿಮಗೆ ಸ್ಪಷ್ಟ ಅರ್ಥ ಆಗುತ್ತೆ ಅಂತ ಹೀಗೆ ಸ್ವಲ್ಪ ಇದ್ದ ವಿಷಯವನ್ನ ನೇರವಾಗಿ ಮುಖಕ್ಕೆ ಹೊಡೆದೇ ಹೇಳಿಬಿಡ್ತಾನೆ. ಮತ್ತು ಮುಂದೆ ಆ ವಿಷಯವನ್ನ ಬಿಡಿಸಿ ಹೇಳ್ತಾನೆ. ಯಾರಿದ್ದಾರೆ? ಆ ಭೂಷಣ್ ಅವ್ರು ಹೇಳಿ. ನ ಬ್ರಾಹ್ಮಮಸ್ತ್ರಂ ಮಮ ಬಂಧಕಂ ಸ್ಯಾತ್.
ನ ನ ಬ್ರಾಹ್ಮ ನ ಬ್ರಾಹ್ಮಮಸ್ತ್ರಂ ಮಮ ಬಂಧಕಂ ಸ್ಯಾತ್. ನ ಬ್ರಾಹ್ಮಮಸ್ತ್ರಂ ಮಮ ಬಂಧಕಂ ಸ್ಯಾತ್.
ಮಾ ಕೌತುಕಂ ತೇ ಸುತ ವಿಕ್ರಮೇ ಸ್ಯಾತ್.
ಮಾ ಕೌತುಕಂ ತೇ ಸುತ ವಿಕ್ರಮೇ ಸ್ಯಾತ್. ಮಾ ಕೌತುಕಂ ಮೇ ಕೌತುಕಂ ತೇ ಸುತ ವಿಕ್ರಮೇ ಸ್ಯಾತ್.
ಮಾ ರಾಮದೂತಂ ಮರುತಸ್ತನೂಜಂ.
ಸರ್, ಅದು ಮಾ ಅದನು ಮಾಮ್ ಅದರಿ ಸರ್.
ಮಾಂ ರಾಮದೂತಂ ಮರುತಸ್ತನೂಜಂ.
ಮಾಂ ರಾಮದೂತಂ ಮರುತಸ್ತನೂಜಂ. ಮಾಂ ರಾಮದೂತಂ ಮರುತಸ್ತನೂಜಂ.
ವಿದ್ಧಿ ಸ್ವಯಂ ದ್ರಷ್ಟುಮುಪಾಗತಂ ತ್ವಾಂ.
ವಿದ್ಧಿ ಸ್ವಯಂ ದ್ರಷ್ಟುಮುಪಾಗತಂ ತ್ವಾಂ. ವಿದ್ಧಿ ಸ್ವಯಂ ದ್ರಷ್ಟುಮುಪಾಗತಂ ಸ್ವಾ ತ್ವಾಂ.
ಹನುಮಂತ ರಾವಣನಿಗೆ ಎಚ್ಚರಿಕೆ ಕೊಡ್ತಾ ಈ ಮಾತುಗಳನ್ನ ಹೇಳ್ತಾ ಬರ್ತಾ ಇದ್ದಾನೆ. ಮಾ ಮಮ ಬಂಧಕಂ ಬ್ರಾಹ್ಮಂ ಅಸ್ತ್ರಂ ನ ಸ್ಯಾತ್. ಬ್ರಾಹ್ಮಮಸ್ತ್ರಂ ಮಮ ಬಂಧಕಂ ನ ಸ್ಯಾತ್.
ಬ್ರಹ್ಮಾಸ್ತ್ರ ಯಾವತ್ತೂ ಕೂಡ ನನ್ನನ್ನು ಬಂಧಿಸಲಾರದು. ಬಂಧಿಸುವ ಶಕ್ತಿ ಅದಕ್ಕಿದೆ, ಅದು ನಾನು ಒಪ್ಪಿಕೊಂಡ್ರೆ ಮಾತ್ರ, ಅದು ನನ್ನನ್ನು ಬಂಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಾ ಕೌತುಕಂತೆ ಸುತ ವಿಕ್ರಮೇ ಸ್ಯಾತ್. ಆ ನೀನು ಓ ನನ್ನ ಮಗ ಬಂಧಿಸಿ ತಂದ ಅಂತ ಹೆಮ್ಮೆ ಪಡಬೇಡ. ಹೆಮ್ಮೆ ಪಡುವಂತ ಏನು ಕೆಲಸ ಅವನು ಮಾಡ್ಲಿಲ್ಲ. ನಾನೇ ಒಪ್ಪಿಕೊಂಡು ಆ ಬ್ರಹ್ಮಾಸ್ತ್ರಕ್ಕೆ ನನ್ನನ್ನ ಒಪ್ಪಿಸಿಕೊಂಡು ಬಂದಿದ್ದೇನೆ ಹೊರತು ನಿನ್ನ ಮಗ ನನ್ನನ್ನ ಬಂಧಿಸಿದ್ದಲ್ಲ. ಇದು ನಿನಗೆ ಗೊತ್ತಿರ್ಲಿ. ಮಾ ಕೌತುಕಂ, ತುಂಬಾ ಆಶ್ಚರ್ಯಪಟ್ಟು ಖುಷಿ ಪಡಬೇಡ, ನಿನ್ನ ಮಗ ಏನೋ ಮಾಡ್ಬಿಟ್ಟ ಮಹಾ ಘನಾಂಧಾರಿ ಕೆಲಸ ಅಂತ. ಅವನೇನು ಮಾಡ್ಲಿಲ್ಲ. ನಾನೇ ಆ ಆ ಬ್ರಹ್ಮಾಸ್ ಬ್ರಹ್ಮಾಸ್ತ್ರ ನನ್ನನ್ನೇನು ಮಾಡ್ಲಿಕ್ಕಾಗಲ್ಲ, ಅದಕ್ಕೆ ಯಾವ ರೀತಿಯಿಂದಲೂ ಕೂಡ ನನ್ನನ್ನ ಬಗ್ಗಿಸುವ ಶಕ್ತಿ ಇಲ್ಲ. ಮಾಂ ಮತ್ ಯಾರು, ನಾನು ಯಾರು ಅಂತ ಕೇಳಿದ್ದೆಲ್ಲ. ಮರುತಸ್ತನೂಜಂ ರಾಮದೂತಂ ಮಾಂ ವಿದ್ಧಿ. ಮರುತ್ತನ ಮಗನಾದ ಪ್ರಾಣನ ಮಗನಾದ ಹನುಮಂತ ನಾನಿದ್ದೇನೆ, ರಾಮನ ದೂತ ಅಂತ ತಿಳ್ಕೊ. ನಾನು ಯಾರು ಅಂತ ಅನ್ನೋ ಪ್ರಶ್ನೆ ಬೇಡ ನಿನಗೆ. ಇಷ್ಟು ತಿಳ್ಕೊ, ರಾಮನ ಕಡೆಯಿಂದ ಬಂದಿದ್ದೇನೆ ಅನ್ನೋದು ಒಂದು ಸಾಕು. ನೀನು ಬದುಕಬೇಕಾ ಬೇಡವಾ ಇತ್ಯಾದಿಗಳೆಲ್ಲ ಯೋಚನೆ ಆಮೇಲೆ ಮಾಡು. ನಿನ್ನನ್ನ ಹೊಡೆದುರುಳಿಸ್ಲಿಕ್ಕೆ ನಾನೊಬ್ಬ ಸಾಕು. ರಾಮನ ದೂತನಾಗಿ ಮರುತನ ಮಗನಾಗಿ ಹನುಮಂತ ಬಂದಿದ್ದೇನೆ. ಸ್ವಯಂ ದ್ರಷ್ಟು ಮುಪಾಗತಂ ತ್ವಾಂ. ನೀನು ಕ ಸೆರೆ ಹಿಡಿದು ನನ್ನನ್ನು ಕರೆ ತಂದದ್ದಲ್ವೇ ಅಲ್ಲ, ನೀನ್ ಸೆರೆ ಹಿಡಿದು ನನ್ನನ್ನು ಕರೆ ತರ್ಲಿಕ್ಕೆ ಸಾಧ್ಯವೂ ಇಲ್ಲ. ನಾನೇ ಖುದ್ದಾಗಿ ನಿನ್ನನ್ನ ನೋಡ್ಲಿಕ್ಕೆ ಬಂದಿದ್ದೇನೆ. ಎಷ್ಟೊಂದ್ಸಲ ಕೆಲವೊಮ್ಮೆ ಸಿನಿಮಾಗಳಲ್ಲಿ ಬೇಕು ಅಂತ ಸಿಕ್ಕಾಕೊಂಡಾಗ ಅದು ಗೊತ್ತಾಗಲ್ಲ, ಸಿಕ್ಕಾಕೊಂಡಾಗೆ ಎಲ್ಲ ಒಳಗೆ ಬಂದು ಎಲ್ಲ ಅವ್ಯವಸ್ಥೆಯ ಪರಮಾವಧಿ ಬಂದಾಗ ಅವ್ರು ಹೇಳ್ತಾರೆ, ನಿನ್ನನ್ನಂತೂ ಸೆರೆ ಹಿಡಿದೆ ನಾನು ಅಂತ ವಿರೋಧಿ ನಾಯಕ ಹೇಳಿದ್ರೆ, ಖಳನಾಯಕ ಹೇಳಿದ್ರೆ, ನಾಯಕ ಹೇಳ್ತಾನೆ ನಾನೇ ಬಂದಿದ್ದು, ನೀನೇನ್ ಕರ್ಕೊಂಡ್ ಬಂದಿದ್ದು, ಇಲ್ಲಿರೋರೆಲ್ಲ ನನ್ನವರೇ ಅಂತ ಹೇಳಿ ತಕ್ಷಣ ಇಡೀ ಆ ಸೀನ್ ಚೇಂಜ್ ಆಗುತ್ತೆ. ಅಂದ್ರೆ ಇದು ಇವಾಗ ನಾವು ನೋಡುವಾಗ ಭಾರಿ ಹೊಸ ತರದ ಕ್ರಮದಲ್ಲಿ ಒಂದು ಚಿತ್ರವನ್ನ ಪ್ರ ನಿರ್ದೇಶಿಸುವುದು ಅಂತಂದ್ರೆ ಹನುಮಂತ ಇದನ್ನ ಆವಾಗ್ಲೇ ತೋರಿಸಿಬಿಟ್ಟ. ವಾಲ್ಮೀಕಿಗಳು ಆ ದಾಖಲೆಯನ್ನ ಆಗ್ಲೇ ಮಾಡಿದ್ರು. ಏನು ಅಂದ್ರೆ, ನನ್ನನ್ನ ಯಾವ ಅಸ್ತ್ರವೂ ಬಲಿ ಮಾಡ್ತಿರ್ಲಿಲ್ಲ, ನಾನೇ ಹುಡ್ಕೊಂಡು ನಿನ್ನನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೇನೆ ಹೊರತು ನೀನು ನನ್ನನ್ನ ಹಿಡಿದು ಮಾತನಾಡಿಸುವಷ್ಟು ದೊಡ್ಡತನ ನಿನ್ನ ಮಗನಿಗೆ ಹಿಡಿದು ಹಾಕಿದ್ದಕ್ಕೆ ಏನು ಅವನ ಹತ್ರ ಶಕ್ತಿ ಇಲ್ಲ. ಇದು ನೆನಪಿರ್ಲಿ. ಭಗವಂತ ಬೇಕು ಅಂದ್ರೆ ಮಾತ್ರ ನಿನಗೆ ಸಿಗ್ತಾನೆ ಹೊರತು ನೀನು ಏನೋ ಮಾಡಿ ಪಡ್ಕೊಂಡ್ ಬಿಡ್ತೇನೆ ಅಂತಂದ್ರೆ ಸಿಗುದಿಲ್ಲ ಹೇಗೋ ಹಾಗೆ ನನ್ನನ್ನು ಕೂಡ ಯಾರು ಬಂಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾನೇ ಸ್ವಯಂ ದ್ರಷ್ಟುಮುಪಾಗತಂ, ನಾನೇ ನಿನ್ನನ್ನು ಬಂದು ಮಾತಾಡಿಸ್ಬೇಕು ಅಂತಿದ್ದೆ, ಬಂದೆ ಅಷ್ಟೇ ಹೊರತು ನೀನೇನೋ ದೊಡ್ಡ ಸಾಧನೆ ಮಾಡಿದ್ದಿ ಅಂತ ನಿನ್ ಬಗ್ಗೆ ಹೆಮ್ಮೆ ಪಡಬೇಡ ಅಂತ ಎಚ್ಚರಿಸ್ತಾನೆ. ನ ಅವ್ಯಯ ಬ್ರಾಹ್ಮಂ ಅಸ್ತ್ರಂ ಬಂಧಕಂ ನಪುಂಸಕಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ಸ್ಯಾತ್ ಸ್ಯಾತ್ ಸ್ಯಾತಾಂ ಸ್ಯುಹು ವಿಧಿಲಿಂಗ ಪ್ರಥಮ ಬಹು ಸ್ಯಾತ್ ಸ್ಯಾತಾಂ ಸ್ಯುಹು. ಆಮೇಲೆ ಬಂಧಕಂ ಬಂತು. ಮಾಂ ಮಾ ಬೇಡ ಅಂತ ಅರ್ಥ, ಅವ್ಯಯ. ಮಾ ಕೌತುಕಂ ಕೌತುಕವು ನಪುಂಸಕಲಿಂಗ ಪ್ರಥಮ ಏಕ, ತೇ ನಿನಗೆ, ಸುತವಿಕ್ರಮೇ ಸುತಸ್ಯ ವಿಕ್ರಮಃ ಸುತವಿಕ್ರಮಃ ತಸ್ಮಿನ್ ಸುತವಿಕ್ರಮೇ ಮಗನ ಸಾಹಸದಲ್ಲಿ ನಿನಗೆ ಕೌತುಕ ಬೇಡ. ಸ್ಯಾತ್ ಏನು ಸಂದೇಹ ಪಡಬೇಕಾಗಿಲ್ಲ, ಭಾರಿ ನಿನ್ನ ಮಗ ಎಲ್ಲ ಮಾಡ್ತಾನೆ ಅಂತ, ಏನು ಮಾಡಲ್ಲ, ಎಲ್ಲ ನಾನೇ ಮಾಡಿದ್ದು. ಸ್ಯಾತ್ ಮತ್ತೆ ವಿಧಿಲಿಂಗ್ ಪ್ರಥಮ ಏಕ, ಮಾಂ ದ್ವಿತೀಯ ಏಕ, ರಾಮದೂತಂ ರಾಮಸ್ಯ ದೂತಂ ರಾಮದೂತಂ ದ್ವಿತೀಯ ಏಕ, ಮರುತಃ ಷಷ್ಠಿ ಏಕ, ಮರುತಃ ತನೂಜಂ ಮರುತಸ್ತನೂಜಂ ದ್ವಿತೀಯ ಏಕ, ತನ್ವಾ ಜಾಯತೆ ಇತಿ ತನೂಜಃ ವಿದ್ಧಿ ಲೋಟ್ ಮಧ್ಯಮ ಏಕ, ಸ್ವಯಂ ಅವ್ಯಯ, ದ್ರಷ್ಟುಂ ತುಮನ್ ಪ್ರತ್ಯಯಂತಮವ್ಯಯಂ, ಆಗತಂ ಬಂದವನನ್ನು ದ್ವಿತೀಯ ಏಕ, ತ್ವಾಂ ತ್ವಂ ಇವಾಂ ಯೂಯಂ ತ್ವಾಂ ಅದು ಕೂಡ ದ್ವಿತೀಯ ಏಕ. ಹಾಗೆ ಆ ಪ್ರತಿ ಶಬ್ದವೂ ಕೂಡ ಇಲ್ಲಿ ಬಹಳ ವಿಶೇಷವಾಗಿ ಒಳ್ಳೆಯ ಧೈರ್ಯವನ್ನು ಎಚ್ಚರವನ್ನು ಕೊಡುವ ಹನುಮಂತನ ಮಾತು ಖುಷಿ ಕೊಡುವಂಥದ್ದು. ನನ್ನ ಯಾವ ಅಸ್ತ್ರವೂ ನನ್ನನ್ನು ಬಾಗಿಸುವುದಿಲ್ಲ, ಆದ್ರೂ ಅವನಿಗೆ ಮರ್ಯಾದೆ ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಮತ್ತೆ ಉಳಿದ ಬದುಕನ್ನು ನಡೆಸ್ಲಿಕ್ಕೆ ಬೇಕಿರುವಂತಹ ಶಕ್ತಿಯನ್ನ ಆ ಮರದ ಅಂದ್ರೆ ಆ ಅಸ್ತ್ರದ ಪ್ರಯೋಗಕ್ಕೆ ಒದಗಿಸಿ, ನನ್ನನ್ನ ರಾಮದೂತ ಅಂತ ತಿಳ್ಕೊ, ನಾನು ಮರುತನ ಮಗನಾಗಿದ್ದೇನೆ, ನಿನ್ನ ನಾನೇ ನೋಡ್ಬೇಕು ಅಂತ ಇಲ್ಲಿ ತನಕ ಬಂದಿದ್ದೇನೆ ಹೊರತು ನೀನ್ ಕರ್ಕೊಂಡ್ ಬಂದದ್ದಲ್ಲ ಅನ್ನೋದು ನಿನ್ನ ಗಮನಕ್ಕಿರ್ಲಿ ಅಂತ ಹೇಳಿ ಅದು ಭಯಪಡಿಸುವ ಮತ್ತೊಂದು ವಿಧಾನ. ಕ್ರಮವಾಗಿ ಒಂದೊಂದೇ ಭಯವನ್ನು ಹೆಚ್ಚಿಸ್ತಾ ಬರ್ತಾ ಇದ್ದಾನೆ. ಈಗ ನೇರ ರಾಮನೇ ಚಂದ್ರನ ಹಾಗೆ ಸಂಜೆ ಕಾಲದಲ್ಲಿ ನಿನ್ನ ಮುಂದೆ ಆಗಮಿಸಿದ್ದಾನೆ ಅಂತ ಹೇಳಿ ಹನುಮಂತ ರಾಮಚಂದ್ರನನ್ನು ತನ್ನ ಹೃದಯದಲ್ಲಿಟ್ಟು ಸ್ವಾಗತಿಸಿ ಭಗವಂತನನ್ನ ಮೆಚ್ಚಿ ಅವನ ಸ್ತುತಿಯನ್ನ ಹಾಡ್ತಾರೆ. ಯಾರು ಹೇಳ್ತಾರೆ? ಹ್ಮ್ ದೀಪ ಅವ್ರು ಹೇಳಿ. ಕೃಪಾಕರ ಕ್ಷಾಮ್ಯತಿ
ಕೃಪಾಕರ ಕ್ಷಾಮ್ಯತಿ ಕೃಪಾಕರ ಕ್ಷಾಮ್ಯತಿ.
ಶೌರ್ಯಮಾರ್ಯ
ಶೌರ್ಯಮಾರ್ಯ ಶೌರ್ಯಮಾರ್ಯ.
ಪ್ರಣಮ್ಯ ದೇವಿ
ಪ್ರಣಮ್ಯ ದೇವಿ ಪ್ರಣಮ್ಯ ದೇವಿ.
ಪ್ರತಿದೀಯತೆ ಚೇತ್
ಪ್ರತಿದೀಯತೆ ಚೇತ್ ಪ್ರತಿದೀಯ ಚೇತ್.
ನ ಚೇದ್ರುತಂ
ನ ಚೇದೃತಂ ನ ಚೇದೃತಂ.
ದ್ರಕ್ಷ್ಯಸಿ ರಾಘವೌ ತೌ
ದ್ರಕ್ಷ್ಯಸಿ ರಾಘವೌ ತೌ ದ್ರಕ್ಷ್ಯಸಿ ರಾಘವೌ ತೌ.
ಚಾತಿವೀರಂ
ತ್ವಂ ಚಾತಿವೀರಂ ತ್ವಂ ಚಾತಿವೀರಂ.
ಕಪಿಯೂಥನಾಥಂ
ಕಪಿಯೂಥನಾಥಂ ಕಪಿಯೂಥನಾಥಂ.
ಹ್ಮ್. ತ್ವಯಾ ದೇವಿ ಸೀತಾ ಪ್ರಣಮ್ಯ ಶ್ರೀರಾಮಂ ಪ್ರತಿದೀಯತೆ ತರ್ಹಿ ಕೃಪಾಕರಃ ಆರ್ಯಃ ಶ್ರೀರಾಮಃ ತ್ವತ್ಕೃತ ಚೋರಕರ್ಮ ಕ್ಷಾಮ್ಯತಿ. ಇಲ್ಲಿ ಹನುಮಂತ ರಾವಣನಿಗೆ ಎಚ್ಚರವನ್ನು ಕೊಡ್ತಾ ಈ ಮಾತನ್ನ ಹೇಳ್ತಾ ಇದ್ದಾನೆ. ಕೃಪಾಕರಣದ ರಾಮಚಂದ್ರನು ನಿನ್ನ ತಪ್ಪುಗಳನ್ನು ಒಪ್ಪಿ ನೀನು ರಾಮಚಂದ್ರ ನನ್ನಿಂದ ಅಪರಾಧ ಆಯಿತು ಅಂತ ಒಂದು ಮಾತಾಡಿದರೆ, ಹೃತ್ಪೂರ್ವಕವಾಗಿ ಅವನ ಹತ್ರ ಕ್ಷಮೆ ಕೇಳಿದ್ರೆ ಖಂಡಿತ ಕ್ಷಮಿಸ್ತಾನೆ. ಅವನಿಗಿರುವಷ್ಟು ತಾಳ್ಮೆ, ಅವನಿಗಿರುವಷ್ಟು ಕನ್ಸರ್ನ್ ಜಗತ್ತಲ್ಲಿ ಬೇರೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ರಾಮಚಂದ್ರನನ್ನ ನೀನ್ ಕೇಳುದ್ರಲ್ಲಿ ಏನು ತಪ್ಪು ಇಲ್ಲ, ಗುಣಗಳಿಗೆ ರಾಶಿಯಾಗಿ. ಕೃಪಾಕರಃ ರಾಮಚಂದ್ರ ಕ್ಷಾಮ್ಯತಿ, ಕ್ಷಮಿಸುತ್ತಾನೆ. ದೇವಿ ಪ್ರತಿದೀಯತೆ ಚೇತ್, ಕೊಟ್ಟದ್ದನ್ನ ಮರಳಿ ಪ್ರಣಮ್ಯ ದೇವಿ ಪ್ರತಿದೀಯತೆ ಚೇತ್ ರಾಮ ಹರೇ ರಾಮ.
ಸರಿ, ಅಲ್ಲಿ ಏನು ಚೌರ್ಯಂ ಆರ್ಯ ಪ್ರಣಮ್ಯ ದೇವಿ ಪ್ರತಿದೀಯತೆ ಚೇತ್. ಆ ಕೃಪಾಕರನಾದ ಸ್ವಾಮಿ ಶ್ರೀರಾಮ ನಿನ್ನ ಚೌರ್ಯ ಕೆಲಸವನ್ನ ಖಂಡಿತ ಕ್ಷಮಿಸ್ತಾನೆ. ನಚೇತ್, ಒಂದು ವೇಳೆ ನಚೇತ್ ಪ್ರದಾಸ್ಯಸಿ ತ್ವರಂ ರಘುತ್ತಮ ಪ್ರಿಯಾಂ ತದಾ ಸಪುತ್ರ ಮಿತ್ರ ಬಾಂಧವೋ ವಿನಾಶಮಾಶು ಯಾಶ್ಯಸಿ ಅಂತ ಮುಂದಿನ ಶ್ಲೋಕದ ಸೇರಿಸಿ ಭಾಗಗಳನ್ನ ಆಚಾರ್ಯರು ಕೊಟ್ಟ ತಾತ್ಪರ್ಯದ ಮಾತನ್ನು ಹೇಳಿದ್ದು. ಇಲ್ಲಿ ಅದೇ ನಚೇದೃತಂ ದ್ರಕ್ಷ್ಯಸಿ, ಬಹಳ ಬೇಗನೆ ನೀನು ಆ ಸೀತೆಯನ್ನ ನೋಡ್ಲಿಲ್ಲ ಅಂದ್ರೆ ರಾಘವೌತೌ ತಂ ಚೀ ಚಾತಿ ವೀರಂ ಕಪಿಯೂಥನಾಥಂ, ಇಬ್ಬರು ಅಣ್ಣ ತಮ್ಮಂದ್ರು ರಾಘವೌತೌ ರಾಮ ಲಕ್ಷ್ಮಣರು ಅನಿವಾರ್ಯ ಕಾರಣದಿಂದ ಸಿಕ್ಕಾಕೊಂಡಿದ್ದೇನೆ ಅಂತಲ್ಲ, ಇದು ಕೋಶಗಳಿಗೆ ಯೂಥ ಗುಂಪಿಗೆ ನಾಯಕರಾಗಿ ಇರುವಂತಹ ನೀವು ಉತ್ತರಿಸಬೇಕು ಅಂತ ಮತ್ತೆ ಕೊಂಕಲ್ಲಿ ಕೇಳಿದರು. ಎಲ್ಲ ಸಂದರ್ಭಕ್ಕೂ ರಾಮನ ಪ್ರತಿಕ್ರಿಯೆ ಒಂದೇ ರೀತಿ. ಏನ್ ಹೇಳಿದ್ರು? ಒಂದು ವೇಳೆ ತ್ವಯಾ ದೇವಿ ಸೀತಾ ಶ್ರೀರಾಮಂ ಪ್ರಣಮ್ಯ, ಶ್ರೀರಾಮನನ್ನ ಸ್ಮರಿಸಿ ಪ್ರತಿದೀಯತೆ ಚೇತ್, ಒಂದು ವೇಳೆ ಶ್ರೀರಾಮಚಂದ್ರ ಆ ಅಂದ್ರೆ ನಾರಾಯಣಿ ಅಥವಾ ಭಗವತಿಯನ್ನು ನೆನೆದು ಅವನು ಆ ಕರ್ಮ ಮಾಡ್ತಾ ಇದ್ದಾನೆ ಅಂದ್ರೆ ಭಗವಂತ ಆ ಕಾರ್ಯಗಳಿಗೆ ಅಥವಾ ಶಾಸ್ತ್ರದ ಮಾತುಗಳಿಗೆ ಏನ್ ಅರ್ಥ ಇದೆಯೋ ಅದನ್ನೇ ಹೊಳೆಸಿ ಅದರಿಂದಲೇನೆ ನಮ್ಮ ತಪ್ಪೊಪ್ಪುಗಳನ್ನ ಪರಿಹರಿಸಿಕೊಳ್ಳುವ ಸಿದ್ಧಿಯನ್ನ ಅಲ್ಲಿ ಕೊಡ್ತಾನೆ. ಅದರಿಂದಾಗಿ ನ ದದಾತಿ ಚೇತ್, ಒಂದು ವೇಳೆ ಕೊಡ್ಲಿಲ್ಲ ಅಂದ್ರೆ ಆಗ ರಾಘವರೇ, ಇಬ್ಬರು ರಾಘವರು, ರಾಮಚಂದ್ರನು ರಾಘವ, ಉಳಿದಂತೆ ಇನ್ನೇನೇನಿದ್ರು ಅದೆಲ್ಲವೂ ಕೂಡ ಭಗವಂತನ ಅನುಗ್ರಹದಿಂದಲೇ ಉಂಟಾದದ್ದು. ಭಗವಂತ ಅದನ್ನು ಕ್ಷಮಿಸ್ತಾನೆ. ಉಳಿದಂತೆ ಅವ್ರು ಮಾಡಿದ್ದಾದ್ರೆ ಒಳಗಿನಿಂದ ಬೇರೆ ವ್ಯವಸ್ಥೆ ಇತ್ತು ಅಂದ್ರೆ ಅದಕ್ಕೆ ಸರಿಯಾಗಿ ಹೊಂದಿಕೊಳ್ಳುವಂತಹ ಗುಣ ಕ್ಷಮೋಷು ಸಹನೆ ಅಂತ ಧಾತು.
ನಚೇದೃತಂ ದ್ರಕ್ಷಸಿ ರಾಘವೌ ತೌ, ಒಂದು ವೇಳೆ ರಾಘವೌ ರಾಮ ಲಕ್ಷ್ಮಣರಿಬ್ಬರು ಕೂಡ ಬೇಗನೆ ಈ ಬೋ ಮೋಹದ ಕೂಪದಿಂದ ಹೊರತರುವುದಕ್ಕೆ ಪ್ರ ಪ್ರಯತ್ನಿಸುವುದು ಕಷ್ಟವಾದರೆ ಕಪಿಗಳಲ್ಲಿ ಗುಂಪು ಗುಂಪಾಗಿರುವಂತಹದ್ದೇ ಒಂದು ಅವರವರ ಆಜ್ಞೆಯನ್ನು ಅವರವರು ಪಾಲಿಸುವುದು ಅನ್ನೋ ರೀತಿಯಲ್ಲಿ ವಿಭಾಗಗೊಂಡಾಗ ಅದರ ಸಾಂಘಿಕ ಶಕ್ತಿ ಅತ್ಯಂತ ಚಿಕ್ಕದಾಗುತ್ತೆ. ಕಪೀನಾಂತೆ ಯೂಥಾ ಸುಗ್ರೀವಂ ಪೂಥ ಪೂತಾಸ್ತೆ ಪೂತಾಹ, ಇದು ತೊಂದರೆ ಅಲ್ಲ. ಆ ದ್ರಕ್ಷಸಿ ಲಿಟ್ ಪ್ರಥಮ ಏಕ, ಒಟ್ಟು ಕಪಿಗಳ ಗುಂಪು ಈ ವ್ಯವಸ್ಥೆಯನ್ನು ಹೇಗೆ ಸರಿ ಮಾಡುವುದು ಅಂತ ಯೋಚನೆ ಮಾಡ್ತಾನೆ ಇದ್ದಾವೆ. ಅವುಗಳಿಗೆ ಪ್ರತಿಕ್ರಿಯೆಗೆ ಸರಿಯಾದ ಪ್ರತಿಕ್ರಿಯೆ ಸಿಗಲಿಲ್ಲ. ಅತಿ ವೀರನಾದ ಸುಗ್ರೀವ, ಅತಿ ಬಲಿಷ್ಠನಾದ ಅಕ್ಷಕುಮಾರ ಎಲ್ಲರೂ ಕೂಡ ಈ ಯುದ್ಧದಲ್ಲಿ ಬಂಧಿಯಾದ್ರು. ದೇವತೆಗಳಿಗೆ ತುಂಬಾ ಸಂತೋಷ ಆಯಿತು. ಏನು ಹನುಮಂತ ಏನ್ ಮಾಡಿದ್ರು ಅದರಲ್ಲೊಂದು ಒಳ್ಳೆಯ ಉದ್ದೇಶ ಇರುತ್ತೆ. ನಚೇತ್ ಧೃತಂ ದ್ರಕ್ಷಸಿ, ಒಂದು ವೇಳೆ ತೀಕ್ಷ್ಣವಾಗಿ ಗಮನಿಸಿ ಕೂಡ್ಲೆ ನೋಡ್ಲಿಲ್ಲ ಅಂದ್ರೆ ರಾಘವೌತೌ ನಾತಿ ವೀರಂ. ಆ ಶ್ಲೋಕದಾಯ್ತಲ್ಲ. ಕೃಪಾಕರಃ ಪುಲ್ಲಿಂಗ ಪ್ರಥಮ ಏಕ, ಕ್ಷಾಮ್ಯತಿ ಲಟ್ ಪ್ರಥಮ ಏಕ, ಚೌರ್ಯಂ ದ್ವಿತೀಯ ಏಕ, ಚೌರ್ಯಂ ಚೋರತನವನ್ನು, ಆರ್ಯ ಪುಲ್ಲಿಂಗ ಪ್ರಥಮ ಏಕ, ಪ್ರಣಮ್ಯ ಲಿಟ್ ಲಪ್ರತ್ಯಂತಮವ್ಯಂ, ದೇವಿ ಪ್ರಥಮ ಏಕ, ಪ್ರತಿದೀಯತೆ ಲಟ್ ಪ್ರಥಮ ಏಕ, ದೀಯತೆ ನಿಚ್ ಚೇತ್ ಅವ್ಯಯ, ನಚೇತ್ ಮತ್ತೆ ಅವ್ಯಯ ಅವ್ಯಯ, ಧೃತಂ ಚೆನ್ನಾಗಿ, ದ್ರಕ್ಷಸಿ ನೋಡುತ್ತಿ, ರಾಘವೌ ತೌ ಆ ರಾಮ ಲಕ್ಷ್ಮಣರನ್ನು, ನಾತಿಚಿ ನಾತಿವೀರಂ ಸಾರಿ ಚಾತಿವೀರಂ ಅತ್ಯಂತ ವೀರನಾದಂತಹ, ಕತಿ ಕಪಿಯೂಥಪಾನ, ಕಪಿ ಯೂಥಪ ಅಂದ್ರೆ ಗುಂಪು, ಕಪಿಗಳ ಗುಂಪನ್ನ ಆ ಎತ್ತರಿಸಿದ, ಪ್ರತಿ ವ್ಯಕ್ತಿಯಲ್ಲಿ ಉಂಟಾದ ತಪಸ್ಸಿನ ಬಲದಿಂದ ಆಗಬೇಕಾದ ಎಲ್ಲ ಕ್ರಮವನ್ನ ಗಮನಿಸಿ ಒಂದೇ ತರಗತಿಯವರೆಲ್ಲ ಒಟ್ಟಿ ಕೂತಾಗ ಹೇಗೆ ಕಾಣುತ್ತೋ ಹಾಗೆ ತಮ್ಮ ಬಯಕೆಯ ಆ ಅಪೇಕ್ಷೆಗಳನ್ನೆಲ್ಲ ಅನಿವಾರ್ಯ ರಾಮ ಅಲ್ಲೇ ಮಾಡಿಕೊಡ್ತಿದ್ದ ಅನ್ನೋ ಮಾತು ಕೂಡ ಮುಂದೆ ಬಂದಿದೆ. ಕಪಿ ಯೂಥಪಕರಿಗೆ ಯೂಥಪಕರಿಗೆ ಯೂಥಪ ಅಂದ್ರೆ ಮುಖ್ಯಸ್ಥ, ಅಂತಹ ಮುಖ್ಯಸ್ಥರಿಗೆ ಬಹಳ ಬೇಗನೆ ಆ ಮುಟ್ಟಿಸ್ಬೇಕು. ಸುಗ್ರೀವ ಅದನ್ನು ನೋಡುವುದು ಕೂಡ ಕಷ್ಟ ಇತ್ತು ಅನ್ನೋ ಇಷ್ಟು ವಿವರವನ್ನು ಇಲ್ಲಿ ಕೊಡ್ತಾರೆ. ಮತ್ತೆ ಮುಂದೆ ನಾಳೆ ಆ ಇರುತ್ತೆ, ನಾಳೆ ಮತ್ತೆ ಇದೇ ಹೊತ್ತಿಗೆ ಸೇರೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋದು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣ.
ಆಚಾರ ನಮಸ್ತೆ. ಭಾಗವತದ ಆಚಾರ?
ಆ ಇಲ್ಲ, ಈಗ ಸದ್ಯ ಭಾಗವತ ಬೇಡ.
ಸರಿ.
ಹ್ಮ್ ಮೇ ಮೇ ಮುಗಿಯುವಾಗ ಮತ್ತೆ ಮಾಡೋಣ.
ಹಾ, ಸರಿ ಆಚಾರ, ಸರಿ ಆಚಾರ.